ಸಬರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಹಗಲು ಮನೆಗಳ್ಳತನ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಕಟ್ಟೆಪಲ್ಲಿ ಮತ್ತು ಅವರ ತಂಡ ಯಶಸ್ವಿಯಾಗಿದ್ದಾರೆ. ಅದ್ರ ಬಗ್ಗೆ ಇವತ್ತು ತಮಗೆ ಮಾಹಿತಿ ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಘಟನೆ ಆಗಿದ್ದು ಇದೇ ತಿಂಗಳು 16ನೇ ತಾರೀಕು, ಜುಲೈ 16ರಂದು. ಏನು ವಿಕ್ಟಿಮ್ ಇದ್ದಾರೆ, ಅವರು ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿರ್ತಾರೆ. ಬೆಳಗ್ಗೆ 8 ಗಂಟೆಯಿಂದ ಮನೆ ಬಿಟ್ಟು ಸಾಯಂಕಾಲ 6 ಗಂಟೆ ಬಂದು ನೋಡಿದಾಗ ಮನೆ ಬೀಗ ಮುರಿದು ಮನೆಯಲ್ಲಿರುವ ಚಿನ್ನಾಭರಣಗಳೆಲ್ಲ ಕಳ್ಳತನ ಆಗಿರುತ್ತೆ. ಅದರಲ್ಲಿ ಸುಮಾರು 165 gram, nearly 15 to 16 lakh ಬೆಲೆ ಬಾಳುವ ಚಿನ್ನಾಭರಣಗಳ ಕಳ್ಳತನ ಆಗಿರುತ್ತೆ. ಸೊ ಇದನ್ನು ತಕ್ಷಣ ಸ್ಥಳಕ್ಕೆ ನಾವು ನಮ್ಮ SOCO team, fingerprint dog squad ಮತ್ತು ಎಲ್ಲ ರೀತಿಯ ಒಂದು ವೈಜ್ಞಾನಿಕ ಪರಿಶೀಲನೆಯನ್ನು ಮಾಡ್ತೀವಿ ಮತ್ತು ದೂರನ್ನು ದಾಖಲಿಸಿಕೊಂಡು ಒಂದು ನಮ್ಮ ಕ್ರೈಮ್ ಟೀಮ್ ಮತ್ತು ಇನ್ಸ್ಪೆಕ್ಟರ್ ಅಲ್ಲಿ ಏನೇನು ಎವಿಡೆನ್ಸ್ಗಳು ಸಿಗುತ್ತೆ, ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅದರಲ್ಲಿ ನಮಗೆ ದೊರೆತ ಕೆಲವು ವೈಜ್ಞಾನಿಕ ಸಾಕ್ಷ್ಯಗಳು, ಟೆಕ್ನಿಕಲ್ ಲೀಡ್ಸ್, ಅದರಲ್ಲಿ CCTV ಇರ್ಬೋದು ಮತ್ತು ಕೆಲವು ಇತರೆ ತಾಂತ್ರಿಕ ಕುರುಹುಗಳು, ಅದರ ಆಧಾರದ ಮೇಲೆ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಇಮ್ರಾನ್ ಅಂತ ಮತ್ತು ಅಲ್ತಾಫ್ ಅಂತ ಎರಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಮತ್ತು ಏನು ಇವರು ಕಳ್ಳತನ ಮಾಡಿದ್ರು, ಅದರಲ್ಲಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಮತ್ತು ಇದು ಈ ಘಟನೆ ಆಗಿದ್ದು ಏನು ಸಬರ್ಬನ್ ಸ್ಟೇಷನ್ನ ಲಿಮಿಟ್ಸಲ್ಲಿರುವ ರಾಣೇಶ್ ಪೀರ್ ದರ್ಗಾ ಕಡೆ ಇರುವ ಒಂದು SMK Krishna, SM Krishna ಕಾಲೋನಿಯಲ್ಲಿರುವ ಒಂದು ಮನೆಯಲ್ಲಿ, ಅಲ್ಲಿ ಎರಡನೇ ಆರೋಪಿ ಅದೇ ಏರಿಯಾದವನಿದ್ದಾನೆ ಮತ್ತು ಇವರ ಚಲನವಲನದ ಬಗ್ಗೆನೂ ಕೂಡ ವಾಚ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವನ ಸಹಚರ, ಅವನ ಮೇಲೆ, ಇವರಿಬ್ಬರ ಮೇಲೆ 2023ರಲ್ಲಿ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಸೊ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊತಾರೆ ಈ ಡೇ ಟೈಮಲ್ಲಿ ಅಫೆನ್ಸ್ ಮಾಡಲಿಕ್ಕೆ. ಇವರು ಹೋಗಿದ್ದ ನಂತರ ನಮಗೆ ದೊರೆತ ಸಾಕ್ಷ್ಯಗಳ ಪ್ರಕಾರ ಮತ್ತು ತನಿಖೆಯಿಂದ ತಿಳಿದು ಬಂದಿರೋದೇನಂತಂದರೆ, ಆ ದಿನ ಮಧ್ಯಾಹ್ನ 1:30ರಿಂದ 1:50, ಬಿಟ್ವೀನ್ 1:30 to 1:50 ಆ ಸಮಯದಲ್ಲಿ ಅಪರಾಧವನ್ನು ಮಾಡಿದ್ದಾರೆ. ಮತ್ತು ಅಪರಾಧ ಮಾಡಿ ಹೊರಡಬೇಕಾದ್ರೆ ಕೆಲವು ನಮಗೆ ವೈಜ್ಞಾನಿಕ ಸಾಕ್ಷಿಗಳು ಸಿಕ್ಕಿದೆ. ಇದರಲ್ಲಿ ನಾವು ಸುಮಾರು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತಾ ಇರೋದು ಅಂತಂದರೆ, ಕೆಲವು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಹೇಳ್ತೀವಿ. ನಾವು ಮೊದಲಿಗೆ ಹೇಳಿದ್ದೀವಿ, ಮನೆಗಳಿಗೆ CCTV ಅಳವಡಿಸ್ಕೊಳ್ಳುವಂಥದ್ದು ಮತ್ತು ಕೆಲವು ಏರಿಯಾಗಳಿದ್ದರೆ, ಗೇಟೆಡ್ ಕಮ್ಯುನಿಟಿ ಇದ್ದರೆ ಅಥವಾ ನಗರ ಕಾಲೋನಿಗಳಿದ್ದರೆ, ಅಲ್ಲಿ ಅಟ್ಲೀಸ್ಟ್ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಲ್ಲಿ CCTV ಇದ್ದರೆ ಅದನ್ನು ಕೂಡ ಸಹಕಾರಿಯಾಗುತ್ತೆ. ಬರ್ಗ್ಲರಿ ಅಲಾರ್ಮ್ ಬಗ್ಗೆ ಹೇಳಿದ್ದೀವಿ, ಮೋಷನ್ ಡಿಟೆಕ್ಟರ್ಸ್ಗಳ ಬಗ್ಗೆ ಹೇಳಿದ್ದೀವಿ. ಅದರ ಜೊತೆಗೆ ಬ್ಯಾಂಕ್ ಲಾಕರ್ ಫೆಸಿಲಿಟಿನೂ ಕೂಡ ಬಳಸಲಿಕ್ಕೆ ನಾವು ಸಲಹೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಏನು ಎಲ್ಲ ಗೊತ್ತಿದೆ, ಅದು ಒಂಥರ ಔಟ್ಸ್ಕರ್ಟ್ಸಲ್ಲಿರುವಂಥ ಏರಿಯಾ. ಅಲ್ಲಿ ಆರೋಪಿಗಳು ಅಪರಾಧ ಮಾಡಿ ಹೊರಡಬೇಕಾದ್ರೆ ನಮಗೆ ಒಂದು CCTVಯಲ್ಲಿ ಕೆಲವು ಲೀಡ್ ಸಿಗುತ್ತೆ. ಅದರ ಮೇರೆಗೆ ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ಆರೋಪಿಗಳ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಆರೋಪಿಗಳು ಇದನ್ನು ಏನು ಕಳ್ಳತನ ಮಾಡಿರೋ ಮಾಲನ್ನು ಈ ನಗರದ ಔಟ್ಸ್ಕರ್ಟ್ಸಲ್ಲಿರುವ ಕಾಳಗಿ ತಾಲೂಕಲ್ಲಿ ಒಂದು ಕಡೆ ಇದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ. ಅಲ್ಲಿಂದ ಅದನ್ನು ಇಂಟ್ಯಾಕ್ಟ್ ಆಗಿ ವಶಪಡಿಸ್ಕೊಂಡಿದ್ದಾರೆ. ಪಾರ್ಟ್ ಆಫ್ ಗೋಲ್ಡ್ ಅಲ್ಲಿ ಡಿಸ್ಪೋಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದನ್ನು ಕೂಡ ನಮ್ಮವರು ವಶಪಡಿಸ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ಈ ಆರೋಪಿಗಳ ಹಿನ್ನೆಲೆಯನ್ನು ನೋಡಿದಾಗ ಏನು ಮೊದಲನೇ ಆರೋಪಿ ಇದ್ದಾನೆ ಇಮ್ರಾನ್ ಅಂತ, ಅವನ ಮೇಲೆ 2 ಪ್ರಕರಣಗಳಿದ್ದಾವೆ. 2021ರಲ್ಲಿ ಅದೇ ಗ್ರಾಮೀಣ ಸ್ಟೇಷನಲ್ಲಿ ಒಂದು ಬೈಕ್ ಕಳ್ಳತನದಲ್ಲಿ ಭಾಗಿಯಾಗಿದ್ದ. ಮತ್ತು ಎರಡನೇದು ಅಂತಂದರೆ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಿಪ್ರೇಷನ್ ಫಾರ್ ಡಕಾಯಿಟಿ, ದರೋಡೆಗೆ ಹೊಂಚಾಗ್ತಾ ಇರೋದ್ರ ಬಗ್ಗೆನೂ ಕೂಡ ಅವನ ಮೇಲೆ ಇದಾಗಿತ್ತು. ಈ ಯೂನಿವರ್ಸಿಟಿಯಲ್ಲಿ ಏನು 2023ರಲ್ಲಿ ಆಗಿದೆ, ಅದರಲ್ಲಿ ಇಬ್ಬರು ಜೊತೆಗೆ ಅವರಿಬ್ಬರ ಮೇಲೆ ಪ್ರಕರಣ ದಾಖಲಾಗಿತ್ತು, ಅವರು ಇಬ್ಬರು ಅರೆಸ್ಟ್ ಆಗಿದ್ದರು. ಸೊ ಈ ಪ್ರಕರಣದಲ್ಲಿ ಏನು ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಕೆಲಸ ಮಾಡಿ ಇದನ್ನು ಪತ್ತೆ ಮಾಡಲಿಕ್ಕೆ ಶ್ರಮಿಸಿದ್ದಾರೆ ಮತ್ತು ಕಳುವಾದ ಮಾಲನ್ನು ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ. ಅದನ್ನು ಇವತ್ತು ವಿಕ್ಟಿಮ್ಗೆ ಹಸ್ತಾಂತರ ಮಾಡಿದ್ದಾರೆ. ಏನು ಸರ ಬಜಾರಲ್ಲಿ ಮಾಲಿಕ್ ಜ್ಯುವೆಲರ್ಸ್ ಅಂಗಡಿಯಲ್ಲಿ ದರೋಡೆ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಆಲ್ರೆಡಿ ತಮಗೆ ತಿಳಿಸಿದ್ದೀವಿ. ಆರಂಭದ ಹಂತದಲ್ಲಿ 3 ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅದರಲ್ಲಿ 2 ಜನರನ್ನು ವೆಸ್ಟ್ ಬೆಂಗಾಲ್ ಹುಗ್ಲಿಯಲ್ಲಿ ಕಲ್ಕತ್ತಾದ ಔಟ್ಸ್ಕರ್ಟ್ಸಲ್ಲಿ ಬಂಧನ ಮಾಡಲಾಗಿತ್ತು. ಇನ್ನೊಬ್ಬರನ್ನ ಮುಂಬೈಲಿಂದ ಕಳ್ಳತನ ಆಗಿತ್ತು, ಕದ್ಕೊಂಡು ಬಂದಾಗ ಮಾಡಲಾಗಿತ್ತು. ಮತ್ತು ಆ ಕೃತ್ಯದಲ್ಲಿ ಆರಂಭದ ಹಂತದಲ್ಲಿ 4 ಜನ ಭಾಗಿಯಾಗಿದ್ದಾರೆ ಅಂತ ತಿಳಿದು ಬಂದಿತ್ತು. ಮತ್ತು ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ 5ನೇ ಆರೋಪಿಯ ಬಗ್ಗೆನೂ ಕೂಡ ನಮ್ಮ ಮಾಹಿತಿ ಸಿಕ್ಕಿತ್ತು. ಹಾಗಾಗಿ ಒಟ್ಟು 5 ಆರೋಪಿಗಳಲ್ಲಿ ಆರಂಭದ ಹಂತದಲ್ಲಿ ನಾವು 3 ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಇನ್ನುಳಿದ ಆರೋಪಿಗಳೇನು ತಲೆ ಮರೆಸ್ಕೊಂಡಿದ್ರು, ನಮ್ಮ ವಿಶೇಷ ತಂಡಗಳು ಅದನ್ನು ಕಾರ್ಯಾಚರಣೆ ಮುಂದುವರಿಸಿದ್ರು. ಈ ಆರೋಪಿಗಳು ನಿರಂತರವಾಗಿ ಮೂವ್ಮೆಂಟಲ್ಲಿದ್ದರು, ಮುಂಬೈಯಲ್ಲಿದ್ದರು, MP, UP, Rajasthan, ಹಾಗೆ ನಿರಂತರ ಮೂವ್ಮೆಂಟಲ್ಲಿದ್ದರು. ಅದನ್ನು ನಾವು ವಾಚ್ ಮಾಡಿದ್ವಿ. ಅವರ ಮೂವ್ಮೆಂಟ್ ಮುಂಬೈ ಕಡೆ ಬಂದಾಗ ಮತ್ತೆ ನಮ್ಮ ಟೀಮ್ ಕಳುಹಿಸಿ 2 ಜನ ಆರೋಪಿಗಳನ್ನು ನಾವು ಈಗಾಗಲೇ ಬಂಧನ ಮಾಡಿದ್ವಿ.
ಅವರಿಂದ ಏನು
ಈಗ ಅವರೇನು ತಮಗೂ ಗೊತ್ತಿದೆ, ಆ CCTVಯಲ್ಲಿ ಕೆಲವು ಮತ್ತು ದೂರಿನಲ್ಲಿ ಅವರು ತಿಳಿಸಿರುವ ಹಾಗೆ ಒಂದು ಟಾಯ್ ಪಿಸ್ಟಲನ್ನು ಬಳಸಿದ್ರು ಕೃತ್ಯಕ್ಕೆ ಅವನಿಗೆ ಎದುರಿಸಲಿಕ್ಕೆ, ಮತ್ತು ಒಂದು ನೈಫ್ ಅವರೇನು ಕೃತ್ಯಕ್ಕೆ ಉಪಯೋಗಿಸಿದ್ರು ಒಂದು ಟಾಯ್ ಪಿಸ್ಟಲ್ ಮತ್ತು ನೈಫ್, ಅದನ್ನು ಕೂಡ ವಶಪಡಿಸ್ಕೊಂಡಿದ್ವಿ. ಮತ್ತು ಒಂದು ಅರೌಂಡ್ 30,000 ರುಪೀಸ್ ಕ್ಯಾಶ್ ಅವ್ರಿಗೇನು ಶೇರ್ ಬಂದಿತ್ತು ಅದನ್ನು ಕೂಡ ವಶಪಡಿಸ್ಕೊಂಡಿದ್ವಿ. Thank you.